ಒಂದು ಪುಣ್ಯ ಕೆಲಸನ ಇವತ್ತು ನಾವು ಮಾಡ್ಕೊಂಡು ಬಂದಿದ್ದೀವಿ. ಏನು ಆಶ್ರಮನ ಸನ್ಮಾನ್ಯ BN ಬಚ್ಚೇಗೌಡರು ಸುಪ್ರೀಂ ಕೋರ್ಟ್ ವರ್ಗೂ ಹೋಗಿ ತಾವರೆಕೆರೆ ಗ್ರಾಮಕ್ಕೋಸ್ಕರ ಏನು ಉಳಿಸ್ಕೊಟ್ರೋ ಆಶ್ರಮದ ಜಾಗನ, ಆ ಆಶ್ರಮದ ಜಾಗದಲ್ಲಿ ಇವತ್ತು ವೈಯಕ್ತಿಕವಾಗಿ ಕಾಂಪೌಂಡ್ ಹಾಕಿ ಭದ್ರ ಮಾಡಿ ಶಾಶ್ವತವಾಗಿ ಅದು ಗ್ರಾಮಕ್ಕೆ ಉಳ್ಕೋಬೇಕು ಅನ್ನೋ ಒಂದು ಕೆಲಸಕ್ಕೆ ನಾವೇನ್ ಮಾಡಿ ಬಂದಿದೀವೋ, ದೇವರ ಆಶೀರ್ವಾದದೊಂದಿಗೆ ಈ ಒಂದು ಸುಡುಗಿ ಬೇಸಿಗೆ ಕಾಲದಲ್ಲಿ ತಂಪಾಗಿ ಮೋಡಾನು ಬಂತು, ಪನ್ನೀರಂಗೆ ಸಣ್ಣದಾಗಿ ನೀರು ಕೂಡ ದೇವರೇ ಚಿಮುಕ್ಸಿದಂಗ ಅವ್ರೆ ಒಳ್ಳೆ ಕೆಲಸ ಆಗಿ ಪ್ರಾರಂಭ ಆಗದೆ ಅತಿ ಶೀಘ್ರವಾಗಿನೇ ಆ ಒಂದು ಕೆಲಸನ ಮುಗಿಸಂತ ಕೆಲಸನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿಯಲ್ಲಿ ನಿಜವಾಗ್ಲೂ ನಾನು ಬೇರೆ ಬೇರೆ ಗ್ರಾಮ ಪಂಚಾಯತಿಗಳಿಗೆ ಹೋದಾಗೆಲ್ಲ ಕೂಡ ಹೇಳ್ತೀನಿ, ತಾಲೂಕಲ್ಲಿರ್ತಕ್ಕಂಥ 28 ಗ್ರಾಮ ಪಂಚಾಯತಿಗಳಲ್ಲಿ ಸಂಪತ್ ಭರಿತವಾದಂತ ಯಾವ್ದಾದ್ರು ಗ್ರಾಮ ಪಂಚಾಯತಿ ಇದ್ರೆ ಅದು ತಾವರೆಕೆರೆ ಗ್ರಾಮ ಪಂಚಾಯತಿನೇ. ಅದೇ ರೀತಿಯಲ್ಲಿ ಮಾದರಿಯಾದಂತ ಗ್ರಾಮ ಪಂಚಾಯತಿ ಇದ್ರು ಕೂಡ ಅದು ತಾವರೆಕೆರೆ ಗ್ರಾಮ ಪಂಚಾಯತಿನೇ ಅಂತ ಹೇಳ್ತೀನಿ. ಅಲ್ಲ ಸಂಪತ್ ಅಲ್ಲ ಸಂಪತ್ ಅಲ್ಲ ಅಲ್ಲ ಸಂಪತ್ ಭರಿತವಾಗೂ ಅದೇ, ಒಳ್ಳೆ ಕೆಲಸ ಅಭಿವೃದ್ಧಿ ಕೂಡ ಮಾಡ್ಕೊಂಡ್ ಬರ್ತಾರೆ. ಸಂಪತ್ ಇಟ್ಕೊಂಡು ಕೆಲಸ ಮಾಡದೆ ಅಲ್ಲ, ಸಂಪತ್ತು ಅದೇ, ಕೆಲಸನೂ ಕೂಡ ಅದೇ, ಎರಡನ್ನೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ ವಿಶೇಷವಾಗಿ ಈ ಒಂದು ತಾವರೆಕೆರೆ ಗ್ರಾಮ ಪಂಚಾಯತಿಗೆ ಈ ವರ್ಷ ಗಾಂಧಿ ಗ್ರಾಮ ಪಂಚಾಯತಿಯ ಪುರಸ್ಕಾರ ಕೂಡ ಬಂದಿರೋದ್ರಿಂದ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ನಾನು ಬಯಸ್ತೀನಿ. ಇವತ್ತು ಈ ಎಲ್ಲಾ ಕೆಲಸಗಳಾಗ್ಬೇಕಂದ್ರೆ ನಮ್ಮಲ್ಲಿರ್ತಕ್ಕಂಥ ನಾಯಕರುಗಳು, ಮುಖಂಡರುಗಳು, ಗ್ರಾಮ ಪಂಚಾಯತಿ ಸದಸ್ಯರು, ಆಡಳಿತ ವರ್ಗದಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಸೇರಿಸಿ ಕೈ ಜೋಡಿಸಿದ್ರೆ ಮಾತ್ರ ಅದು ಸಾಧ್ಯ. ಆದ್ರಿಂದ ಎಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಅಭಿನಂದನೆಗಳನ್ನ ಸಲ್ಲಿಸುವಂತದ್ದು ತಾವೆಲ್ಲರೂ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೋರ್ತಾ, ಇವತ್ತು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಬರೋ ಉದ್ದೇಶ ಏನಂತಂದ್ರೆ, ಒಂದು ವರ್ಷದಲ್ಲಿ 2024-25ನೇ ಸಾಲು ಒಂದರಲ್ಲಿ ಇವತ್ತು ತಾವರೆಕೆರೆ ಗ್ರಾಮ ಪಂಚಾಯತಿ ಒಂದು ಗ್ರಾಮ ಪಂಚಾಯತಿಯಲ್ಲಿ ಸುಮಾರು 6 ಕೋಟಿ ರೂಪಾಯಿಗಳ ಅಭಿವೃದ್ಧಿನ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಏನಿವತ್ತು 15ನೇ ಹಣಕಾಸಲ್ಲಿ ಸುಮಾರು 75 ಲಕ್ಷ ರೂಪಾಯಿಗಳಷ್ಟು ಕಾಮಗಾರಿಗಳಾಗಿದ್ರೆ, ನರೇಗಾ ಯೋಜನೆ ಅಡಿಯಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರು ಕೊಟ್ಟಂತ ನರೇಗಾ ಯೋಜನೆ ಅಡಿಯಲ್ಲಿ 3.5 ಕೋಟಿ ರೂಪಾಯಿಗಳ ಒಂದು ಸಾಧನೆಯನ್ನ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ನಾವು ಮೆಚ್ಚುಗೆ ಮಾಡ್ಕೊಳ್ಬೇಕಾದಂತ ಒಂದು ಅಭಿವೃದ್ಧಿ ಕಾಮಗಾರಿನ ಮಾಡಿದರೆ. ಅದೇ ರೀತಿಯಲ್ಲಿ ಬಸವ ವಸತಿ ಯೋಜನೆ ಅಡಿಯಲ್ಲಿ ಸುಮಾರು 70 ಲಕ್ಷ ರೂಪಾಯಿಗಳನ್ನ ಬಿಡುಗಡೆ ಮಾಡಿ ಮನೆಗಳನ್ನ ನಿರ್ಮಾಣ ಮಾಡಿಕೊಡಂತ ಕೆಲಸನ ಇವತ್ತು ಮಾಡಿದರೆ. ಸದನದಲ್ಲಿ ಬೇರೆ ಬೇರೆ ಕಡೆ ಚರ್ಚೆಗಳಾಯ್ತು, ಮನೆಗಳಾಯ್ತಾ ಇಲ್ಲ ಅಂತೇಳಿ. ನಮ್ ತಾಲೂಕಲ್ಲಿ ನಾವು ಸುಮಾರು 2,500 ಮನೆಗಳನ್ನ ಕಟ್ಟಿದೀವಿ. ಇದೊಂದು ತಾವರೆಕೆರೆ ಗ್ರಾಮ ಪಂಚಾಯತಿಗೆ 70 ಲಕ್ಷ ರೂಪಾಯಿಗಳಷ್ಟು ಬಸವ ವಸತಿ ಯೋಜನೆ ಅಡಿಯಲ್ಲಿ ಮನೆಗಳನ್ನ ಕಟ್ಕೊಡಂತ ಕೆಲಸನ ಮಾಡಿದೀವಿ. ಅದೇ ರೀತಿಯಲ್ಲಿ 2024-25ನೇ ಸಾಲಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಸತಿ ನಿಗಮದ ಅಡಿಯಲ್ಲಿ 76 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ 40 ಮನೆಗಳನ್ನ ನಾವು ಕಟ್ಸ್ಕೊಡುವಂತ ಕೆಲಸನೂ ಕೂಡ ಮಾಡಿದೀವಿ.
40 ಮನೆಗಳು ಸರ್.
ಇವತ್ತು ಈಗಾಗಲೇ ನಾನು ಹೇಳಿದಂಗೆ ಆಶ್ರಮದಲ್ಲಿ ಸುಮಾರು ವೈಯಕ್ತಿಕವಾದಂತ ಸುಮಾರು 20 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಅದಕ್ಕೇನು ಕಾಂಪೌಂಡ್ ಹಾಕೊಡ್ಬೇಕಿತ್ತು ಆಶ್ರಮಕ್ಕೆ, ಕಾಂಪೌಂಡ್ ಹಾಕೊಡೋದಲ್ಲದೆ ಅದನ್ನ ಶಾಶ್ವತವಾದಂತ ಒಂದು ಕೊಡುಗೆ ಇರಬೇಕು ಅಂತೇಳಿ ಪಾರ್ಕ್ ರೀತಿಯಲ್ಲಿ ಪರಿವರ್ತನೆ ಮಾಡಕ್ಕೆ ಏನೇನೆಲ್ಲ ಮಾಡ್ಬೇಕೋ ಅದೆಲ್ಲವನ್ನೂ ಕೂಡ ನಾನು ತಮಗೆ ಮಾಡ್ಕೊಡ್ತೀನಿ ಅಂತ ಆಶ್ವಾಸನ ಕೊಡ್ತಾ, ಇವತ್ತು ಈ ಬೇಸಿಗೆ ಕಾಲದಲ್ಲಿ ಕೂಡ ನಾವೇನು ಕೆಸಿ ವ್ಯಾಲಿಗೆ ಹೋಗ್ತಾ ಇದ್ದಂತ ನೀರ್ನ ತಂದು ತಾವರೆಕೆರೆಯ ಕೆರೆಯಲ್ಲಿ ನಿಲ್ಸಿರೋದ್ರಿಂದ ಇವತ್ತು ಸುಮಾರು 600-650 ಅಡಿಯಲ್ಲಿ ನಮ್ಗೆ ನೀರ್ ಸಿಕ್ಕಿದೆ. ಕಾಲನಿಗೋಸ್ಕರನೇ, ತಾವರೆಕೆರೆ ಇರತಕ್ಕಂತ ಕಾಲನಿಗೋಸ್ಕರನೇ ಸಿಹಿ ನೀರಿನ ವ್ಯವಸ್ಥೆನ ಮಾಡ್ಕೊಡ್ಬೇಕು ಅಂತೇಳಿ ಸುಮಾರು 4 ಲಕ್ಷ ರೂಪಾಯಿಗಳಲ್ಲಿ ಕೊಳವೆ ಬಾವಿನ ಕೊರೆದು ಇವತ್ತು ಬರೀ ಕಾಲನಿಗೆ ದಿನಾಗ್ಲೂ ಕೂಡ ನೀರ್ ಸರಬರಾಜು ಮಾಡ್ಬೇಕು ಅಂತ ನಿಟ್ಟಿನಲ್ಲಿ ಕಾಮಗಾರಿನ ಮಾಡಿದೀವಿ.
ತಾಲೂಕಿನಲ್ಲಿ ಎಷ್ಟು ಜನ ಇದು ಆಶ್ರಮಕ್ಕೆ ಬರ್ತಾ ಇದ್ದಾರೆ, ಎಷ್ಟು ಜನ ಇದ್ದಾರೆ?
ಅದೇ ರೀತಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಇವತ್ತೇನು ವೋಲ್ವೋಯಿನ ಸಂಸ್ಥೆ ಸನ್ಮಾನ್ಯ BN ಬಚ್ಚೇಗೌಡರು ತಂದ್ರು, ಆ ಒಂದು ಸಂಸ್ಥೆ ಇವತ್ತು ನಮ್ ಜೊತೆ ಒಂದು ಒಡಂಬಡಿಕೆ ಮಾಡಿಕೊಂಡು ನಮ್ಮ ಸ್ಕೂಲ್ ಜೊತೆ ಆಗಿರ್ಬೋದು, ಇಲ್ಲಿ ಜಾಗದಲ್ಲಿ ನಾವೇನ್ ನಿಂತಿದೀವಿ ಈ ಒಂದು ಜಾಗನ ಪಂಚಾಯತಿಗೆನೆ ಒಂದು ಮಾದರಿ ಶಾಲೆ ಮಾಡಿ 1ನೇ ತರಗತಿಯಿಂದ ಹಿಡಿದು 10ನೇ ತರಗತಿವರೆಗೂ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಮಾಡಂಗೆ ಸುಮಾರು 2.5 ಕೋಟಿ ರೂಪಾಯಿಗಳ ವೆಚ್ಚ ಮಾಡಿ ಈ ಒಂದು ಶಾಲೆ ತಾವರೆಕೆರೆ ಶಾಲೆನ ವೋಲ್ವೋ ಕಂಪನಿಯಿಂದ ಒಂದು ಮಾದರಿ ಶಾಲೆಯಾಗಿ ಮಾಡಕ್ ಅವರು ದತ್ತಿಗೆ ತಗೊಂಡು, ವೋಲ್ವೋ ಕಂಪನಿಯವರು ತಾವರೆಕೆರೆ ಶಾಲೆನ ದತ್ತಕ್ಕೆ ತಗೊಂಡು 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಇಲ್ಲಿರ್ತಕ್ಕಂಥ ಹಳೆ ಶಿಥಿಲವಾದಂತ ಎಲ್ಲ ಕಟ್ಟಡಗಳನ್ನ ತೆಗೆದಾಕಿ ಹೊಸ ಕಟ್ಟಡಗಳನ್ನ ಹಾಕಿ ನಿರ್ಮಾಣ ಮಾಡಿಕೊಟ್ಟು ಶಾಲೆಗೆ ಬೇಕಾದಂತ ಶಿಕ್ಷಕರನ್ನ ಸಹ ಶಿಕ್ಷಕರನ್ನು ಕೂಡ ನೇಮಕಾತಿ ಮಾಡಿಕೊಟ್ಟು ಈ ಒಂದು ಶಾಲೆನ ಈ ಪಂಚಾಯತಿ ಪೂರ್ತಿ ವ್ಯಾಪ್ತಿಗೆ ಒಂದು ಮಾದರಿ ಶಾಲೆಯಾಗಿ ಮಾಡಿಕೊಡಂತ ಕೆಲಸನ ಮಾಡಿದರೆ. ಅದೇ ರೀತಿಯಲ್ಲಿ ಏನು ನಮ್ಮ ಸರ್ಕಾರ ಸಮಾಜದ ಕಟ್ಟಕಡೆ ಪ್ರಜೆಗಳಿಗೆ ಸಹಾಯ ಮಾಡಿಕೊಡ್ಬೇಕು ಅಂತ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ 25% ಯೋಜನೆ ಅಡಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಎಲ್ಲ ದಲಿತ ಕುಟುಂಬಗಳಿಗೂ ಕೂಡ ಇವತ್ತು ಗ್ರಾಮ ಪಂಚಾಯಿತಿಯ ವತಿಯಿಂದ ಪ್ರೆಷರ್ ಕುಕ್ಕರಿನ ವಿತರಣೆ ಕಾರ್ಯಕ್ರಮ ಮತ್ತೆ ವಿಕಲಚೇತನರು, ವಿಶೇಷ ಚೇತನರು ಏನಿದ್ದಾರೆ ಅವ್ರಿಗೆ 5% ಕಾರ್ಯಕ್ರಮದಲ್ಲಿ 5% ಅಡಿಯಲ್ಲಿ ಸೋಲಾರ್ ದೀಪದ ಒಂದು ವಿತರಣೆ ಕಾರ್ಯಕ್ರಮನ ಕೂಡ ನಾವು ಹಮ್ಮಿಕೊಂಡಿದೀವಿ. ಇದೇ ರೀತಿಯಲ್ಲಿ ರಾಜಶೇಖರನ್ ಅವರು ಹೇಳ್ದಂಗೆ ಎಲ್ಲೋ ಬರೀ ಹಿಂಗೆ ಫ್ರೀ ಕೊಡಂತದ್ದು, ಇದು ಕುಕ್ಕರ್ ಕೊಡಂತದ್ದು, ಅಕ್ಕಿ ಕೊಡಂತದ್ದು ಅಷ್ಟು ಮಾತ್ರ ಅಲ್ಲ, ನಾವು ಉದ್ಯೋಗ ಕಲ್ಪಿಸ್ಕೊಡಂತ ಕೆಲಸನೂ ಕೂಡ ನಾವು ಮಾಡ್ತೀವಿ. ದಾಸೋಹ ಒಂದ್ ಕಡೆ ಇದ್ರೆ ಇನ್ನೊಂದ್ ಕಡೆ ಕಾಯಕ ಅಂದ್ರೆ ಕೆಲಸ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಪ್ರತಿಭಾವಂತರಿಗೆ ಉದ್ಯೋಗ ಸಿಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಏನೀಗಾಗ್ಲೇ ಸನ್ಮಾನ್ಯ BN ಬಚ್ಚೇಗೌಡರು ವೋಲ್ವೋ ಸಂಸ್ಥೆನ ತಂದ್ರು, ಅದೇ ಒಂದು ನಿಟ್ಟಿನಲ್ಲಿ ಏನು ಪಕ್ಕದಲ್ಲಿರ್ತಕ್ಕಂಥ ನಮ್ಮ ತಾವರೆಕೆರೆ ಎತ್ತಕ್ಕಿ ಗ್ರಾಮ ಪಂಚಾಯತಿಗೆ ಸೇರಿದಂತೆ ಸುಮಾರು 1,000 ಎಕರೆಯಲ್ಲಿ ಇಲ್ಲಿಗೆ ಬೇಕಾದಂತ ಆಧುನಿಕವಾದಂತ ಕಂಪನಿಗಳನ್ನ ತಂದು ಸ್ಥಾಪನೆ ಮಾಡಿಕೊಟ್ಟು ಇಲ್ಲಿರ್ತಕ್ಕಂಥವ್ರೆಲ್ಲರಿಗೂ ಕೂಡ ಉದ್ಯೋಗ ಕೊಡಿಸ್ಕೊಂತ ಕೆಲಸನ ಇವತ್ತು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ, ಜೊತೆಗೆ ವಿಶೇಷವಾಗಿ ವೋಲ್ವೋ ಕಂಪನಿನೂ ಕೂಡ ಬೆಳೆಸಂತ ಒಂದು ನಿಟ್ಟಿನಲ್ಲಿ ಇವತ್ತು ಸುಮಾರು ಹೊಸದಾಗಿ 15 ಎಕರೆ ಜಾಗದಲ್ಲಿ ಸುಮಾರು 1,400 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನೂತನವಾದಂತಹ ಒಂದು ಕಟ್ಟಡದ ನಿರ್ಮಾಣ ಕೂಡ ಪ್ರಾರಂಭ ಇನ್ನೇನು ಶೀಘ್ರವಾಗಿ ಆಗಲಿದೆ. ಆ ಕಾರ್ಯಕ್ರಮದಲ್ಲಿ ಕೂಡ ನಾವು ಬಂದು ಭಾಗವಹಿಸ್ತಾ ಇದೀವಿ. ಆದ್ರಿಂದ ಈ ಎಲ್ಲಾ ಕಾರ್ಯಕ್ರಮಗಳನ್ನು ಕೂಡ ನಾವು ನಮ್ಮ ತಾಲೂಕಿನ ನಮ್ಮ ನಾಗರಿಕರ ಪರವಾಗಿ ನಾವು ಮುಂದಿನ ದಿನಗಳಲ್ಲಿ ಮಾಡ್ಕೊಂತಾ ಹೋಗ್ತೀವಿ ಅಂತ ಆಶ್ವಾಸನೆಯನ್ನ ಕೊಡ್ತಾ, ಇವತ್ತು ತಾವೆಲ್ಲರೂ ಕೂಡ ಬಂದು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಏನ್ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದೀರಾ, ತಮ್ಮೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ, ನಮ್ಮನ್ನ ಈ ಕಾರ್ಯಕ್ರಮಕ್ಕೆ ಕರ್ಮಾಡ್ಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳನ್ನ ಅರ್ಪಿಸಿ.
ಒಂದು ಹೈಸ್ಕೂಲ್ ಬಿಲ್ಡಿಂಗ್ ಆಗ್ಬೋದು, ಪಂಚಾಯತಿ ಬಿಲ್ಡಿಂಗ್ ಆಗ್ಬೋದು, ಒಂದು ಕುಡಿಯೋ ನೀರು ವ್ಯವಸ್ಥೆ ಆಗ್ಬೋದು, ಪ್ರತಿಯೊಂದು ಅಂಗನವಾಡಿ ಕೇಂದ್ರ ಆಗ್ಬೋದು, ಒಂದು ಹಾಸ್ಟೆಲ್ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬಡವರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಒಂದು 4-5 ಕೋಟಿ ಖರ್ಚು ಮಾಡಿ ಇವತ್ತು ನ್ಯಾಷನಲ್ ಹೈವೇಲಿ ಯಾರಾದ್ರೂ ಮಾಡಿದ್ರೆ ಇಡೀ ಹೊಸಕೋಟೆ ತಾಲೂಕಲ್ಲಿ ಆ ಕೀರ್ತಿ ಬಚ್ಚೇಗೌಡರ ಕುಟುಂಬಕ್ಕೆ ಸೇರ್ಬೇಕು. ಯಾಕಂದ್ರೆ ಇವತ್ತು ಆ ಜಾಗದ ಬೆಲೆನೇ ಮುಕ್ಕಾಲು ಎಕರೆ ಇವತ್ತು 5ರಿಂದ 10 ಕೋಟಿ ರೂಪಾಯಿ. ಅಂತ ಒಂದು ಜಾಗದಲ್ಲಿ ಸನ್ಮಾನ್ಯ ಬಚ್ಚೇಗೌಡರು, ನಾನು ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದೆ ಅವತ್ತು, ಆ ಒಂದು ಜಾಗನ ಗುರುತಿಸಿ ಇವತ್ತು 4-5 ಕೋಟಿ ಕೊಟ್ಟು ಅಲ್ಲಿ ಇವತ್ತು ಒಂದು ಹಾಸ್ಟೆಲ್ ಬಿಲ್ಡಿಂಗ್ ಮಾಡಿದ್ದಾರೆ. ಯಾಕೆ ಹೇಳ್ತೀನಿ ಅಂತಂದ್ರೆ, ಯಾರ್ಯಾರೋ ನಾವ್ ಏನೇನೋ ಮಾಡಿದ್ವಿ ಅಂತ ಹೇಳ್ಕೊಂಡು ಹೋದ್ರು ಹಿಂದೆ ಎಲ್ಲ. ಈ ಊರಿಗ, ಈ ಗ್ರಾಮಕ್ಕೆ, ಈ ಗ್ರಾಮ ಪಂಚಾಯತಿಗೆ ಯಾರಾದ್ರೂ ಮಾಡಿದ್ರೆ ಅದು ಬೆಂಡಿಗಾನಹಳ್ಳಿ ಕುಟುಂಬ, ಬಚ್ಚೇಗೌಡರು ಹಾಗೂ ಶರತ್ ಬಚ್ಚೇಗೌಡರು.
ಇವತ್ತು ಆ ಒಂದು ಇವತ್ತಲ್ಲಿ ನೂರಾರು ಜನ ಇವತ್ತು ರಾಯಚೂರು ಇರ್ಬೋದು, ಗುಲ್ಬರ್ಗ ಇರ್ಬೋದು, ಎತ್ತತ್ತರ ಬಡವ್ರ ಮಕ್ಕಳೆಲ್ಲ ಬಂದು ಹಾಸ್ಟೆಲ್ ಬಿಲ್ಡಿಂಗ್ ಎಲ್ಲ ಇವತ್ತು ವಿದ್ಯಾಭ್ಯಾಸ ಮಾಡ್ತಾವ್ರೆ. ಇಲ್ಲಿ ಬರ್ತಕ್ಕಂಥ ಕೂಲಿ ಕೆಲಸಕ್ಕೆ ಬರ್ತಕ್ಕಂಥ ಮಕ್ಕಳು ಸ್ಕೂಲ್ಗೆ ಒಂದು ಸರ್ಕಾರ ಪ್ರತಿಯೊಬ್ಬರಿಗೂ ವಿದ್ಯಾಭ್ಯಾಸ ಕೊಡಬೇಕು ಅಂತ ಹೇಳಿದ್ದ ಅಲ್ಲಿ ಒಂದು ಹಾಸ್ಟೆಲ್ ಸೇರಿಸಿ ಅವ್ರಿಗೆ ಊಟದ ವ್ಯವಸ್ಥೆ, ವಿದ್ಯಾಭ್ಯಾಸದ ವ್ಯವಸ್ಥೆ ಎಲ್ಲ ಮಾಡಿ ಮಕ್ಕಳಿಗೆಲ್ಲ ಅಲ್ಲಿ ಒಂದು ಇದು ಮಾಡಿಕೊಟ್ಟಿದ್ದಾರೆ. ಇವತ್ತು ನಿಜವಾಗ್ಲೂ ನಾವು ಮೊನ್ನೆ ಒಂದ್ಸಾರಿ ಆಗಸ್ಟ್ 15ಗೆ ಸುಮಾರು ಅಲ್ಲಿ ಇನ್ನೂ ಒಂದು ನಮ್ಗೆ ಕೇಳ್ಪಟ್ಟೆ, ತಂದೆ ತಾಯಿ ಇಲ್ಲದ ಮಕ್ಕಳು ಸಮೇತ ಅದನ್ನು ಅವರಿಗೆ ತಂದೆ ಇಲ್ಲ ತಾಯಿ ಇಲ್ಲ ಅಂತವ್ರು ಕೂಡ ಇವತ್ತು ಅಲ್ಲಿ ಮಕ್ಕಳು ಹಾಸ್ಟೆಲ್ ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಕಾರಣಭೂತರು ಸನ್ಮಾನ್ಯ BN ಬಚ್ಚೇಗೌಡರು ಹಾಗೂ ಶರತ್ ಬಚ್ಚೇಗೌಡರು. ಒಂದೊಂದೇ ಹೇಳಕ್ ಹೋದ್ರೆ ಈ ಪಂಚಾಯತಿ ಇತಿಹಾಸದಲ್ಲಿ ಯಾರಾದ್ರೂ ಏನಾದ್ರೂ ಕಾಳಪ್ಪನಹಳ್ಳಿಗೆ ಆಗ್ಬೋದು, ಎತ್ತಕ್ಕಿಗೆ ಆಗ್ಬೋದು, ಮಂಚಪ್ಪನಹಳ್ಳಿಗೆ ಆಗ್ಬೋದು, ಇವತ್ತು ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟು ಈ ಭಾಗದಲ್ಲಿ ಈ ಒಂದು ಓಲ್ವೋ ಕಾರ್ಖಾನೆ 1996-97ರಲ್ಲೇ ಸನ್ಮಾನ್ಯ ಬಚ್ಚೇಗೌಡರು ದೂರ ದೃಷ್ಟಿ ಇಟ್ಕೊಂಡು ಈ ಭಾಗಕ್ಕೆ ಒಂದು ಕಂಪನಿ ತಂದುಕೊಟ್ರು. ಇವತ್ತು ಆ ಕಂಪನಿಯಿಂದ ಸಾವಿರಾರು ಜನ ಉದ್ಯೋಗಿಗಳು ಇವತ್ತು ತಾವರೆಕೆರೆ ಇಷ್ಟು ಇಂಪ್ರೂವ್ ಆಗ್ಬೇಕಾದ ಕಾರಣ ಆ ಒಂದು ಓಲ್ವೋ ಕಂಪನಿಯಿಂದ. ಪ್ರತಿಯೊಂದು ಸಾರಿನೂ ಬಚ್ಚೇಗೌಡರು ಹೇಳೋರು, ನೋಡ್ರಿ ಅದೊಂದು ಕಂಪನಿ ಮನೆ, ಅದನ್ನಲ್ಲಿ ಏನು ಗಲಾಟೆ ಮಾಡ್ಬೇಡ್ರಿ, ಆ ಕಂಪನಿಯಿಂದ ನಿಮ್ಗೆಲ್ಲ ಜಮೀನೆಲ್ಲ ಬೆಲೆ ಬರ್ತದೆ, ಯಾರು ಜಮೀನ್ ಮಾರಬೇಡ್ರಿ, ಜಮೀನ್ ಇಟ್ಕೊಳ್ರಿ, ಕೋಟ್ಯಾಂತರ ರೂಪಾಯಿ ಆಗ್ತದೆ ಅಂತ ಹೇಳ್ತಾ ಇದ್ರು ಯಾವಾಗೆಲ್ಲ ಒಂದು 10-15 ವರ್ಷದಿಂದ. ಇವತ್ತು ಅದೇ ರೀತಿ ಹಂಗೆ ಆಗಿದೆ. ಇವತ್ತೇನಾದ್ರೂ ಈ ತಾವರೆಕೆರೆ ಪಂಚಾಯತಿ ಈ ಮಟ್ಟಕ್ಕೆ ಇವತ್ತು ಸುಮಾರು ಕೋಟ್ಯಾಂತರ ರೂಪಾಯಿ ಕೆಲಸ ಕಾರ್ಯ ಪಂಚಾಯತಿ ವತಿಯಿಂದಲೇ ಮಾಡ್ಬೇಕಂದ್ರೆ ಆ ಕೀರ್ತಿನೂ ಸಹ ಬೈ ಶ್ರೀಮಾನ್ BN ಬಚ್ಚೇಗೌಡರು ಸಲ್ಲಬೇಕು. ಯಾಕೆಪ್ಪ ಅಂತಂದ್ರೆ ಇವತ್ತು 2000ದಿಂದ 3000 ಜನ ಅಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ ಓಲ್ವೋ ಕಂಪನಿಯಲ್ಲಿ. ಅದೇ ಅದೇಯಾಗಿ ತಂದೆಯಂತೆ ಮಗನೂ ಸಹ ಇವತ್ತು ಇಲ್ಲಿ ಇನ್ನೂ 1,000 ಎಕರೆ ಅಕ್ವಿಜೇಷನ್ ಆಗ್ತಾ ಇದೆ ಎಲ್ಲಿ ತಾವರೆಕೆರೆ ಪಂಚಾಯತಿ ವ್ಯಾಪ್ತಿಯಲ್ಲಿನೇ. ಅಲ್ಲೂ ಸುಮಾರು ಒಂದು 8,000 ಜನ ಇಂದ 10,000 ಜನಕ್ಕೆ ಉದ್ಯೋಗ, ದೂರದೃಷ್ಟಿ ಅದು. ಇವತ್ತು ಅದು ಬಂದ್ರೆ ಸಿಟಿ ಏನು ಅವಶ್ಯಕತೆ ಇಲ್ಲ ನಮ್ಗೆ, ತಾವರೆಕೆರೆನೇ ಸಿಟಿ ಆಗ್ತದೆ. ಸಿಟಿಗೆ ನಾವೆಲ್ಲೋ ಬೆಂಗಳೂರಿಗೆ ಹೋಗೋ ಅವಶ್ಯಕತೆ ಇಲ್ಲ, ತಾವರೆಕೆರೆನೇ ಬೆಂಗಳೂರು. ಇವೆಲ್ಲ ಮಾಡ್ಬೇಕಂದ್ರೆ ನಾನೇನೋ ಬಂದ್ಬಿಟ್ಟು ಉದ್ಯೋಗ MLA ಹಾಕ್ಬಿಟ್ಟು ಸುಮ್ಮನೆ ಏನೋ ಒಂದು ಅಷ್ಟು ಕಾಂಕ್ರೀಟ್ ಹಾಕೊಂಡು ಹೋಗ್ಬಿಟ್ಟು ಚರಂಡಿ ಮಾಡ್ಬಿಟ್ರಲ್ಲ ಅಭಿವೃದ್ಧಿ ಕಾರ್ಯ. ಇವತ್ತು ಇಂಥ ಕಾರ್ಯಗಳು ಮಾಡಿರತಕ್ಕಂಥ ಇದ್ದಕ್ಕೆ ಇವತ್ತು ಸನ್ಮಾನ್ಯ ಬಚ್ಚೇಗೌಡರು, ಶರತ್ ಬಚ್ಚೇಗೌಡರು ಯಾವುದು ಇದರಲ್ಲಿ ಬೈ ಎಲೆಕ್ಷನ್ ಗೆಲ್ಲಕ್ಕಾಗಿದ್ದು. ಯಾಕೆ ಹೇಳಿ? ಅವರು ಮಾಡ್ತಕ್ಕಂಥ ಕೆಲಸ ಕಾರ್ಯ ಜನ ಮೆಚ್ಚಿದ್ದಾರೆ. ಆ ಒಂದು ಉದ್ದೇಶದಿಂದ ಇವತ್ತು ಕಾಂಗ್ರೆಸ್ ಅಲ್ಲೂ ಅಷ್ಟೇ ಸನ್ಮಾನ್ಯ ಸಿದ್ದರಾಮಯ್ಯನವರು ಇರ್ಬೋದು, DK Shivakumar ಅಣ್ಣವ್ರು ಇರ್ಬೋದು, ಇವತ್ತು ಅವರನ್ನ ಶರತ್ ಬಚ್ಚೇಗೌಡರ ಕಂಡ್ರೆ ಅಷ್ಟೇ ಪ್ರೀತಿ ವಿಶ್ವಾಸ. ಅವರು ಅದೇ ರೀತಿಯಾಗಿ ಈ ರಾಜ್ಯದ ಉತ್ತುಂಗಲಕ್ಕೂ ಇನ್ನೂ ಹೆಸರು ಮಾಡ್ತಾರಂತ ನಾವೇ ಹೇಳೋದಲ್ಲ, ಟಿವಿಗಳಲ್ಲಿ ಜನನೇ ಮಾತಾಡ್ತಾರೆ. ಅಲ್ಲಿ ಇಲ್ಲಿ ಇಂಟರ್ವ್ಯೂಗೆ ಹೋದಾಗ ಅಲ್ಲಿ ಮಾತಾಡ್ತಾರೆ. ಅಷ್ಟು ಒಂದು ಒಳ್ಳೆಯ ವಿದ್ಯಾವಂತರು ನಮ್ಗೆ ಇವತ್ತು ಈ ತಾಲೂಕು ಸಿಕ್ಕಿದ್ದಾರೆ. ಅದೇ ರೀತಿಯಾಗಿ ಅಂತ ಒಂದು ನಾಯಕರನ್ನ ನಾವಿವತ್ತು ಇಲ್ಲಿ ಕರೆಸಿದ್ದೀವಿ. ಉದ್ದೇಶ ಏನಪ್ಪಾ ಅಂತಂದ್ರೆ ಅವರ ನಾಯಕತ್ವದಲ್ಲಿ ಇವತ್ತು ಪಂಚಾಯತಿ ಭಾರಿ ಅಭಿವೃದ್ಧಿ ಪಥದತ್ತ ಕೊಂಡೊಯ್ತಾ ಇದ್ವಿ. ಇವತ್ತು ಹೇಳಿದ್ರೆ ಈ ತರ ಹೇಳಕ್ ಬಂದ್ರೆ ಇನ್ನು ಬಚ್ಚೇಗೌಡರು ಮಾಡಿರ್ತಕ್ಕಂಥ ಕೆಲಸಗಳು ಸಾಲ, ಟೈಮ್ ಸಾಲಲ್ಲ. ಯಾಕಂದ್ರೆ ಈಗ ಟೈಮ್ ಆಗಿದೆ. ಇನ್ನೂ ಹೇಳ್ಬೇಕಾದ್ರೆ ಸಾಕಷ್ಟು ವಿಷಯಗಳಿದಾವೆ. ಇವತ್ತೇನಾದ್ರೂ ಈ ತಾವರೆಕೆರೆಯಲ್ಲಿ ಇಷ್ಟು ಒಂದು ಅಭಿವೃದ್ಧಿ ಅಂತ ಹೇಳ್ತಾನಲ್ಲ, ಓಲೋ ಕಟ್ಟೆ ಒಂದಿಲ್ಲ ಅಂದಿದ್ರೆ ಇವತ್ತಿಲ್ಲಿ ಯಾರು ಒಂದೇ ಒಂದು ಬಾಡಿಗೆ ಮನೆಗೆ ಬರೋರು ಇರ್ತಾ ಇರ್ಲಿಲ್ಲ. ಇವತ್ತು ಆ ಬಾಡಿಗೆ ಮನೆಯಿಂದ ಇವತ್ತು ಎಷ್ಟೋ ಜನ ಉದ್ಯೋಗರು ಇವತ್ತು ಉದ್ಯೋಗ ಅದರಿಂದ ಜೀವನ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಬಚ್ಚೇಗೌಡರು. ಈ ತರ ಒಂದು ಅಭಿವೃದ್ಧಿ ಕಾರ್ಯಗಳು ಬಚ್ಚೇಗೌಡರ ಕುಟುಂಬ ಈ ಒಂದು ಭಾಗದಲ್ಲಿ ಮಾಡ್ಕೊಂಡ್ ಬಂದಿದೆ.